ಕೋಟೆವರೆಗೂ ಬಂದು ಸೇರ್ಕೊಬಿಟ್ಟಿದ್ದಾರೆ.
ಓ, ಕೋಟೆನ ಹುಡ್ಕೊಂಡು ಹೋಗಿದ್ದಾರೆ ಅಂದ್ರೆ ಅಪಾಯನ ಮೈ ಮೇಲೆ ಹಾಕೊಂಡ ಹಾಗೆ.
ಹಂಗೇ ಅದನ್ನ ಟಿಲ್ ಡೌನ್ ಮಾಡ್ತಾ ಇದ್ದೆ ಅಂದ್ರೆ ಏನೋ ಇದು
ಗ್ಲಾಸು
ಎಣ್ಣೆಯಲ್ಲೋ
ಎಣ್ಣೆ. ಏಯ್ ಬೇಗ ಬೇಗ ಬಾರೋ.
ತಗೊಳ್ಳಿ ತಗೊಳ್ಳಿ.
ಏನು ಇಷ್ಟೊಂದು ಲೇಟು?
ನಾವಿರೋದು ಊರಲ್ಲ, ಕಾಡಲ್ಲಿ, ಅರ್ಥ ಆಯ್ತಾ?
ವಾಯ್ಸ್ ಯಾಕೆ ಏರ್ತಾ ಇದೆ?
ನಾವಿರೋದು ಕಾಡಲ್ಲಿ, ಊರಲ್ಲ.
ಇವಾಗ ಹೆಂಗ್ ಕಡಿಮೆ ಆಯ್ತು?
ಸಾರಿ ಗುರುಗಳೇ.
ಈ ಕಂಟ್ರೋಲ್ ಈ ಕಂಟ್ರೋಲಲ್ಲಿ ಇರ್ಬೇಕು. ಹ್ಮ್, ಎಣ್ಣೆ ಬಂತು ಸೈಡ್ಸ್ ಎಲ್ರೋ?
ಏ ಸೈಡ್ಸ್ ಎಲ್ಲೋ?
Chicken chicken chicken.
Hmm,
Thank you thank you
ಈಗ short ಹ್ಮ್, ಚಿಕನ್ ಬಂತು, ಮಟನ್ ಎಲ್ಲೋ?
sir. Chicken chicken ತಗೊಳ್ಳಿ, ತಿನ್ನಿ. ಮಟನ್ ಎಲ್ಲೋ?
ಹ್ಮ್ ಏನು
ಮಟನ್
ಕೊಡ್ತೀನಿ. ಹ್ಮ್ ಹ್ಮ್ ಹ್ಮ್
ಸೂಪರ್ ಪೀಸ್.
ಏನು?
ಅಂದರೆ ಮಟನ್ ಪೀಸು ಸೂಪರು ಅಂತ ಹೇಳಿದೆ.
ಹ್ಮ್,
ಬೇಕಾ?
ನಂಗ್ ಬೇಡಪ್ಪ.
ಬಾಯ್.
ಏಯ್ ಬೇಗ ಬಾರೋ.
Yes, I like this, I love you boys.
ಹಾ
ಈಗ ಎಲ್ಲ ಸರಿ ಹೋಯ್ತು. ಏನೇ ಅನ್ನು, production super, tent setup super, cooking setup super.
ಹಾ ಹಾ ಹಾ.
ಏನೇ ಆದರೂ ನಿಮ್ಮ ರೇಂಜಿಗೆ ತುಂಬ ಕಡಿಮೆ ಗುರುಗಳೇ.
ಇಲ್ಲ ಇಲ್ಲ ಇಲ್ಲ, tent setup cook setup?
ಆ tent setup sir.
What is this man? ಯಾವಾಗಲೂ ಫೈವ್ ಸ್ಟಾರ್ ಹೋಟೆಲ್ಸೇನಾ? ಅವಾಗವಾಗ ಈ ನೇಚರ್ನ ಎಂಜಾಯ್ ಮಾಡೋಣ. ನಂತರ ಯೋಚನೆ ಮಾಡ್ರೋ, ಅವಾಗ ನೀವು ಎಲ್ಲೋ ಹೊರಟೋಗ್ತೀರಾ.
ಮೇಲಕ್ಕ ಗುರುಗಳೇ?
ಇಲ್ಲ ಕಣ್ರೋ, ನೀವು ಉದ್ಧಾರ ಆಗಲ್ಲ. ನಾನು ಹಾಲಿವುಡ್ ರೇಂಜಲ್ಲಿ ಯೋಚನೆ ಮಾಡ್ತಿದ್ರೆ ನೀವಿನ್ನ ಇಲ್ಲೇ ಇದ್ರೆ ಹೆಂಗ್ರೋ? ಕಷ್ಟ. ಓಕೆ, ಬರ್ಕೋ.
ಹೇಳಿ ಗುರುಗಳೇ.
ಅದೇನಂದ್ರೆ, ಆಗ್ತಾನೆ ಹೊರಗಡೆಯಿಂದ ಬಂದ ಹೀರೋ ಹೀರೋಯಿನ್ನ ಸ್ನಾನಕ್ಕೆ ಹೋಗೋದನ್ನ ನೋಡ್ತಾನೆ. ಆಗ ಹೀರೋಯಿನ್ನು ಹೀರೋ ಕಣ್ಣಲ್ಲಿ ರೊಮ್ಯಾಂಟಿಕ್ ಆಗಿ ನೋಡ್ತಾ, ಡಾರ್ಲಿಂಗ್ ನಾನು ಫ್ರೆಶ್ ಆಗಿ ಬರ್ತೀನಿ, ಅಷ್ಟರಲ್ಲಿ ನೀನು ಫ್ರೆಶ್ ಆಗು ಅಂತಾಳೆ. How is this scene?
Very good, super sir, super, ultimate.
Cigarette ಈ ಕೈಲಿ ಇರ್ಬೇಕಾಗಿತ್ತು, ಈ ಕೈಗೆ ಹೇಗೆ ಬಂತು?
ಸರ್ ಥಿಂಕಿಂಗ್ ಅಲ್ಲಿ ಮರ್ತೋಗಿದ್ದೀರಾ?
ಮರ್ತೋದ್ನ ನಾನು?
ಮರ್ತೋಯ್ತು ಸರ್, ನಿಮ್ಮ ಕ್ರಿಯೇಟಿವಿಟಿ ಎಲ್ಲ ಹೊರ್ಟೋಯ್ತು ಸರ್.
ಹಾ. ಊ
Really really? Oh come on come on, I like it.
ಹೌದು sir.
After that
Gautam, ನಾನು ಫ್ರೆಶ್ ಆಗ್ಬಿಟ್ಟು ಬರ್ತೀನಿ. ಅಷ್ಟರಲ್ಲಿ ನೀನು ಆ ಕೆಲಸ ಮುಗಿಸು.
okay. Hello boss, ಹ್ಮ್ ನನ್ನ ಹೀರೋ ತರಾನೇ ಇದ್ದೀರಾ ನೀವು. ನಾನು ನನ್ನ ಹೀರೋಯಿನ್ ಜೊತೆನಲ್ಲಿ ಹೇಗೆ ಸಾಂಗ್ ಇಮ್ಯಾಜಿನ್ ಮಾಡ್ಕೋತೀನೋ, ನೀವು ಕೂಡ ನಿಮ್ಮ ಹೀರೋಯಿನ್ ಜೊತೆನಲ್ಲಿ ಹಾಗೆ ಇಮ್ಯಾಜಿನ್.
ಹ್ಞೂ
ಏಯ್, ನಿನ್ ಜೀವನದಲ್ಲಿ ಎಂತ ಹುಡುಗಿ ಬೇಕು ಅಂತ ಅನ್ಕೊಂಡಿದ್ದೆ ಹೇಳು?
ಒಂದು ನಿಮಿಷ ಗುರುಗಳೇ.
ಏಯ್, ಅದು ಪಾಂಚಾಲಿ ಫೋಟೋ.
ಹಾಂ ಹ್ಞೂ
ಅವಳು ಯಾವಾಗಲೂ ಸತ್ತೋಗಿ ಇಲ್ಲಿ ದೆವ್ವಾಗಿ ತಿರುಗ್ತಾ ಇದ್ದಾಳೋ. ಇಂಥವಳು ನಿನಗೆ ಬೇಕು ಅಂದ್ರೆ ಮೊದಲು ನೀ ಸಾಯ್ಬೇಕು, ಆದ್ರೆ ನಾನು ನಿನ್ನ ಕೊಲೆ ಮಾಡಬೇಕು.
ಸಾರಿ ಗುರುಗಳೇ, ಸಾರಿ.
ಪಾಂಚಾಲಿ ಪಕ್ಕದಲ್ಲಿಡೋ, ಸಿಗರೇಟ್ ನನ್ನ ಕೈಯಲ್ಲಿ ಕೊಡೋ.
Panchali darling, I love you, good night. ನಂಗೊಂದು ಚಿಕ್ಕ ಡೌಟ್ ಗುರುಗಳೇ, ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ದೆವ್ವಗಳ ಬಗ್ಗೆ ವಿಚಿತ್ರವಾಗಿ ಕತೆಗಳನ್ನ ಕೇಳ್ತಿದ್ವಿ,
ಹ್ಮ್
ನಿನ್ನ ರಕ್ತನ ಕುಡಿದು ಬಿಡ್ತೀನಿ.
ಮತ್ತೆ ಕತ್ತು ಹಿಡಿದು ಸಾಯಿಸುತ್ತೆ, ಈ ಥರ ಕೇಳ್ತಾ ಇದ್ದೀವಿ ಗುರುಗಳೇ. ಹೇಳಿ ಗುರುಗಳೇ.
ಏಯ್, this is not a big deal. ದೆವ್ವ ಏನಾದ್ರು ಹಿಡಿದ್ರೆ ಎಣ್ಣೆನೋ ತಾಯ್ತನೋ ಏನೋ ಕೊಟ್ಟು ಸರಿ ಮಾಡ್ಬೋದು. ಬಟ್
ಹ್ಞೂ
ಒಂದ್ಸಲ ಹುಡುಗಿ ಹಿಡ್ಕೊಳ್ಳೋದ್ರೆ ಜೀವನ ಪೂರ್ತಿ ಬಿಡಲ್ಲ.
ಹೌದು ಗುರುಗಳೇ.
ಹೇಳಿದ್ ಸರಿ ತಾನೆ? ಓ, ಲೇಟ್ ಆಗ್ಬಿಟ್ಟಿದೆ. Will discuss tomorrow. Let's go guys.
Yes,
Okay, good
Good
okay, good
night.
night.
night. ಹ್ಞೂ ಇವತ್ತು ಜಾಸ್ತಿ ಆಗಾಯ್ತು ಅನ್ಸುತ್ತೆ. ಏ ಜಾಗ ಬಿಡಲಿ. ಹ್ಞೂ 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 ಹ್ಞೂ
ಅದು ಪಾಂಚಾಲಿ ಫೋಟೋ. ಅವಳು ಯಾವಾಗಲೂ ಸತ್ತೋಗಿ ಇಲ್ಲಿ ದೆವ್ವಾಗಿ ತಿರುಗ್ತಾ ಇದ್ದಾಳೋ.
ಲೋ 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 ಬಾರೋ ಪ್ಲೀಸ್ ಬಾರೋ.
ಲೈಟ್ ಎತ್ಕೋ.
ಸರಿ, ಕುಡ್ದಿದ್ದು ಜಾಸ್ತಿ ಆಯಿತು, ಟ್ಯಾಂಕ್ ಫುಲ್ ಆಗಿಬಿಟ್ಟಿದೆ. ಅಮ್ಮ ಇಟ್ಕೊಳ.
ಕೊಡಿ. ಆಯ್ತಾ?
ನೋಡ ನೋಡ, ಜೈ ನಿನ್ನ
ವಾ, ಏನು ಅದು?
ಅಲ್ಲಲ್ವಾ, ಹಿನ್ ಹಿಂದೆ ನೋಡ.
ಹಿಂದೆ ಏನು ಇಲ್ಲ ಕಣೋ.
ಏನಿಲ್ವಾ?
ಹ್ಮ್, ಆಯ್ತಾ? ದೆವ್ವ ಇಲ್ಲ ಪಿಶಾಚಿ ಇಲ್ಲ, ಸುಮ್ಮನೆ ಬಾ ಬಾರೋ.
Good morning sir.
Good morning sir. Miss Priya, ಇಲ್ಲಿವರೆಗೂ ಸ್ಟಡಿ ಮಾಡಿರೋಂಥ ನಿಮ್ಮ ಕೇಸ್ ಫೈಲ್ ಕೊಡಿ ಇಲ್ಲಿ.
Sir. Yes sir.
Dear officers, one important announcement. Pravalika missing ಕೇಸ್ನ ಇನ್ವೆಸ್ಟಿಗೇಟ್ ಮಾಡ್ತಿರೋಂಥ ಗೌತಮ್ ಮತ್ತೆ ಪ್ರಿಯಾನ ಆಚೆ ಇಡ್ತಾ ಇದ್ದೀವಿ. ಅವ್ರ ಜಾಗಕ್ಕೆ ಹೊಸಬ್ರನ್ನ ಅಪಾಯಿಂಟ್ ಮಾಡ್ಬೇಕಂತ ಯೋಚನೆ ಮಾಡಿದೀನಿ.
Sir sir what happened? ನಮ್ಮನ್ನ ಯಾಕೆ ಆಚೆ ಇಡ್ತಿದ್ದೀರಾ?
ಅದನ್ನ ನಿಮ್ಗೆ ಹೇಳುವಂಥ ಅವಶ್ಯಕತೆ ನನಗಿಲ್ಲ. ಅದು ಮೇಲಿಂದ ಬಂದಿರೋಂಥ ಡಿಸಿಷನ್.
ಸರ್, ನಮಗೆ ಕೇಸ್ ಒಪ್ಸಿ ಬರೀ ಎರಡು ದಿನ ಆಗಿದೆ.
Please give us some more time sir, please sir. Definitely ಈ ಕೇಸ್ನ ಸಾಲ್ವ್ ಮಾಡ್ತೀವಿ.
No more arguments. ಈ ಕೇಸಿಂದ ನಿಮ್ಮನ್ನೀಗಾಗಲೇ ರಿಲೀಸ್ ಮಾಡಾಗಿದೆ. ಫರ್ದರ್ ಆಗಿ ಏನ್ ಮಾಡ್ಬೇಕಂತ ನಮಗೆ ತಿಳಿದಿದೆ. You may go ನಾವ್.
Pravalika missing ಕೇಸ್ನಲ್ಲಿ ಒಂದು ಪ್ರಮುಖ ಬದಲಾವಣೆ. ವಿಚಾರಣೆ ಪ್ರಾರಂಭ ಆಗಿ ಇನ್ನೂ ಎರಡೇ ದಿವಸ ಆಗಿರೋದು. ಇನ್ವೆಸ್ಟಿಗೇಷನ್ ತಂಡವನ್ನ ಬದಲಾಯಿಸ್ತೀವಿ ಅಂತ ಡಿಜಿಪಿ ಕಾರ್ಯಾಲಯವು ವರದಿ ಮಾಡಿದೆ. ಪ್ರಾಥಮಿಕ ವಿಚಾರಣೆಯು ಪೂರ್ತಿ ಆಗುವುದಕ್ಕೂ ಮೊದಲೇ ತಂಡವನ್ನು ಬದಲಾಯಿಸಿರುವ ವಿಷಯ ಅನುಮಾನಕ್ಕೆ ಕಾರಣವಾಗಿದೆ.
ಅಂದ್ರೆ ಸಮಸ್ಯೆ ಬಗೆಹರಿತಲ್ವಾ ಸರ್? ಎಲ್ಲೋ ಅವರಿಬ್ರು ಲವರ್ಸ್ ಇದ್ರು ಅಂತ ಹೇಳ್ದೆ.
ಇಲ್ಲೇ ಎಲ್ಲೋ ಇರ್ತಾರೆ ಕಣ.
ಇಲ್ಲೇನಾ?
ಹಾಯ್ ಬಾಸ್, ಸೂಪರ್ ಫಿಗರ್ನೇ ಕ್ಯಾಚ್ ಹಾಕೊಂಡಿದ್ಯಾ? ಖತರ್ನಾಕಾಗೈತೆ ಫಿಗರ್.
ಈ ರಗ್ಗಡ್ ಏರಿಯಲ್ಲಿ ರೊಮ್ಯಾನ್ಸ್ ಮಾಡೋದಕ್ಕೆ ಬಂದವ್ರ ಮಾಮ.
ಒಂದ್ ನಿಮಿಷ ಇಟ್ಕೋ ಇದನ್ನ.
ಏ ಹೀರೋ, ಗಾಗಲ್ಸ್ ಗರ್ಲ್ ಫ್ರೆಂಡ್ ಕೊಟ್ಟು ಜಗಳ ಆಡಕ್ ಬರ್ತಿದ್ದೇನೋ? ನೋಡು ನಮ್ ಬ್ಯಾಚ್ ಅಲ್ಲಿ ಎಷ್ಟು ಜನ ಇದ್ದೀವಿ ಅಂತ. ಕಳ್ಸ್ಕೊಡ್ತೇನೋ ಹುಡುಗಿನ?
ಕೇಳಿದ ತಕ್ಷಣ ಕೊಟ್ಬಿಡಕ್ಕೇನು ಒಂದ್ ರೂಪಾಯಿ ಚಾಕ್ಲೇಟಾ? ನಾವೇ ಎತ್ಕೊಂಬರ್ಬೇಕು, ಕಾಸ್ಟ್ಲಿದದು.
ಬಾರು.
ಲೋ, ನಾನು ಎಸ್ಕೇಪ್ ಕಣ.
ಏ ಇರೋ, ನಾನು ನಿನ್ ಜೊತೆ ಬಂದ್ಬಿಡ್ತೀನಿ.
ಏಯ್, ನಾನು ಬಂದ್ಬಿಡ್ತೀನೋ.
ಏ ಇರೋ, ನಾನು ಬರ್ತೀನಿ.
ಏ ಇರೋ.
ಈ ಗ್ಯಾಂಗ್ನ ಯಾರು ಕಳ್ಸಿರ್ಬೋದು?
ಯಾರೂ ಕಳ್ಸಿಲ್ಲ, ನೋಡಿದ್ರೆ ಗೊತ್ತಾಗಲ್ವಾ ಚಿಲ್ರೆ ರೌಡಿಗಳು ಅಂತ. ಹ್ಮ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ ಎರಡು ದಿನ ಆಗ್ಲಿಲ್ಲ, ಅಷ್ಟರಲ್ಲಿ ಬೇರೆಯವರು ಕೊಟ್ಬಿಟ್ರು. ಅವ್ರಿಗೆ ಏನ್ ಅನ್ಬೇಕು? ಈ ವಿಷಯ ಗೊತ್ತಿಲ್ದಿರೋ ಮೀಡಿಯಾ ಡಿಪಾರ್ಟ್ಮೆಂಟ್ನೇ ತಪ್ಪು ಹೇಳ್ತಾ ಇದೆ. ಛ,
ಡಿಪಾರ್ಟ್ಮೆಂಟ್ ಅಂದ್ರೇನೆ ಹಾಗೆ ಪ್ರಿಯಾ, ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಎಲ್ಲನೂ ಸುಪೀರಿಯರ್ಸೇ ಹೇಳೋದು.
ಸುಪೀರಿಯರ್ಸ್ ಆದ್ರೆ ಏನಾದ್ರೂ ಮಾಡ್ಬೋದಾ? ಪ್ರೈಮರಿ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗದೆ ತೆಗೆದು ಬಿಡ್ತಾರಾ?
ಇದೆಲ್ಲನೂ ವೇಸ್ಟ್ ಡಿಸ್ಕಷನ್. ನಮ್ಮ ಕೆಲಸ ನಾವು ಮಾಡಿದ್ದೀವಿ. ಇವಾಗ ಇನ್ಯಾವುದಾದ್ರೂ ಕೇಸ್ ಇರುತ್ತಲ್ಲ, ಅದರಲ್ಲಿ ಮುಂದುವರಿಯೋಣ.
ನೋ, ಈ ಕೇಸ್ ಮಿಸ್ಟ್ರಿ ಕಂಡಿಡಿಯೋವರೆಗೂ ನಾನಿದನ್ ಬಿಡಲ್ಲ.
ಯಾಕೆ ಆ ಥರ?
ಮಿಸ್ ಆಗಿರೋ ಪ್ರವಳಿಕಾ ನನ್ನ ಬೆಸ್ಟ್ ಫ್ರೆಂಡ್ ಆಗಿದ್ಲು. ಇದು ಮಾಮೂಲ್ ಮಿಸ್ಟ್ರಿ ಅಲ್ಲ, ಇದರ ಹಿಂದೆ ಏನೋ ದೊಡ್ಡ ರಹಸ್ಯ ಇದೆ. ನನ್ನ ಪ್ರಾಣ ಹೋದ್ರೂ ಇದ್ರ ಹಿಂದೆ ಏನ್ ನಡೆದಿದೆ ಅಂತ ನಾನು ತಿಳ್ಕೊತೀನಿ. ಅದಕ್ಕೆ ನಿನ್ ಹೆಲ್ಪ್ ಬೇಕು. ಮಾಡ್ತೀಯಾ ಇಲ್ವಾ?
ನಾನು ಸಹಾಯ ಖಂಡಿತವಾಗ್ಲೂ ಮಾಡ್ತೀನಿ ಪ್ರಿಯಾ. ಡೆಫಿನೆಟ್ ಆಗಿ ಈ ಕೇಸ್ನ ಸಾಲ್ವ್ ಮಾಡೋಣ, ಓಕೆನಾ?
Thank you.
Let's go.
ಯಾರು ನೀವು?
ನೀವು ಶಾಂತ ಅವ್ರ ಅಕ್ಕ ಅಲ್ವಾ?
ಹೌದು, ಯಜಮಾನ್ರನ್ ಕರ್ಕೊಂಡ್ ಬರ್ತೀನಿ.
ಹಾ ಸರಿ. ಶಾಂತ, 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 ಏನಾಯ್ತು ಶಾಂತ?
ಅಮ್ಮನವ್ರೆ, ಕೋಟೆ ದೆವ್ವ, ಅಮ್ಮ.
ಡಾಕ್ಟ್ರಿಗೆ ತೋರಿಸ್ಲಿಲ್ವಾ?
ಅಯ್ಯ.
ತೋರ್ಸಿದ್ವಿ ಸಾರ್, ಆದ್ರೆ ಏನೂ ಪ್ರಯೋಜನ ಆಗಿಲ್ಲ. ರಾಮಯ್ಯ ಅವ್ರು ತೋರ್ಸಿದ್ದಕ್ಕೆ ಸರಿ ಹೋಗುತ್ತೆ ಅಂದ್ರು.